ಪ್ರೀತಿಯ ವೀಕ್ಷಕರೇ, ನಮಸ್ತೆ. ನಾನು ಸ್ವಾಮಿ. ಕರ್ನಾಟಕ ಸಿಂಹ ಮಾಧ್ಯಮ ಇತ್ತೀಚೆಗೆ KSRTC ಸಾರಿಗೆ ಸಂಸ್ಥೆ ಬಗ್ಗೆ ಹಲವಾರು ವಿಚಾರಗಳನ್ನ ತೋರಿಸ್ತಿದೆ. ಸಾರಿಗೆ ಸಂಸ್ಥೆ ಅಂದರೆ ಜನಗಳಿಗೆ ಮುಖ್ಯವಾಗಿ ಭಾಳ ಒಳ್ಳೆಯ ಸರ್ವಿಸ್ ಕೊಡ್ತಾಯಿದೆ ಅಂದರೆ ಅದು ಹೆಮ್ಮೆಯ ವಿಷಯ. ಸಾರಿಗೆ ಸಂಸ್ಥೆ ಇತ್ತೀಚೆಗೆ ಶಕ್ತಿ ಯೋಜನೆ ಬಂದ ಮೇಲಂತೂ ಭಾಳ ಒಳ್ಳೊಳ್ಳೆ ಬಸ್ಗಳು, ಒಳ್ಳೊಳ್ಳೆ ವಾಹನಗಳು ಸಂಸ್ಥೆಗೆ ಬಂದಿದ್ದಾವೆ. ಅಷ್ಟೇ ಅಲ್ಲ, ಒಳ್ಳೆ ಸರ್ವಿಸ್ ಸಹ ಸೇವೆ ಸಲ್ಲಿಸ್ತಾ ಇದೆ. ಇದಕ್ಕೆಲ್ಲ ಕಾರಣ, ಮುಖ್ಯ ಕಾರಣ ಅಂದರೆ ಒಬ್ಬ ಮನೆ ಯಜಮಾನ ಇರಬೇಕು. ಆ ಒಳ್ಳೆ ಯಜಮಾನ ಇದ್ದರೆ ಸೇವೆ ಮುಖ್ಯವಾಗಿರ್ತೈತೆ. ಅವರೇ ನೋಡಿ, ನಮ್ಮ ಸಾರಿಗೆ ಸಂಸ್ಥೆಯ MD Anoop Kumar ಸಾಹೇಬರು. ಇವರು ಅನೂಪ್ ಕುಮಾರ್ ಸಾಹೇಬರು ಅಂದರೆ ಭಾಳ ಮುಖ್ಯವಾದರು. ಇವರ ಹೆಸರು ಇಡೀ ಸಾರಿಗೆ ಸಂಸ್ಥೆ ಅಲ್ಲ, ಕರ್ನಾಟಕಾದ್ಯಂತ ಭಾಳ ಹಮ್ಮಿದೆ. ಅವರ ಸೇವೆ, ಚಾಲಕರು ನಿರ್ವಾಹಕರು ಹೋದರೆ ತಮ್ಮ ಏನೇ ಕಷ್ಟ ಇದ್ರೂ ಆ ಕ್ಷಣದಲ್ಲೇ ಬಗೆಹರಿಸಿ ಕಳಿಸ್ತಿದ್ರು. ಇಂಥವ್ರಿಗೆ ಇವತ್ತು ಬೀಳ್ಕೊಡುಗೆ ಸಮಾರಂಭ ಅಂದರೆ ಅವರು ಸಾರಿಗೆ ಸಂಸ್ಥೆಯಿಂದ ವರ್ಗಾವಣೆ ಆಗಿದ್ದಾರೆ. ಅವರಿಗೆ ಸಾರಿಗೆ ಸಂಸ್ಥೆಯ 4 MDಗಳು ಸೇರಿ ಇವರಿಗೆ ಬೀಳ್ಕೊಡುಗೆ ಸಮಾರಂಭ, ಸನ್ಮಾನ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ನಡೆಯಿತು ಕಣ್ರಿ. ಇದರಲ್ಲೂ ಬೆಂಗಳೂರು ಕೇಂದ್ರೀಯ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾದ ಲಕ್ಷ್ಮಣ್ ಸಾಹೇಬರು ಅವರು ಭಾಳ ಮುತುವರ್ಜಿ ವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಅವರ ಪಾತ್ರ ಭಾಳ ಮುಖ್ಯವಾದದ್ದು. ಅನೂಪ್ ಕುಮಾರ್ ಸಾಹೇಬರಿಗೆ ಎಷ್ಟು ಚೆನ್ನಾಗಿ ಸನ್ಮಾನ ಮಾಡಿ ಅವರಿಗೆ ಅಭಿನಂದಿಸಲಾಯಿತು. ನಿಜವಾಗಿ ಇಂಥ ಒಂದು ಕಾರ್ಯಕ್ರಮ, ಇಂಥ ಒಬ್ಬ ಒಳ್ಳೆಯ ಅಧಿಕಾರಿಗಳು ಈ ಸಮಾಜಕ್ಕೆ ಬೇಕೇ ಬೇಕು. ಇವರ ಸೇವೆ ಭಾಳ ಮುಖ್ಯ. ಅನೂಪ್ ಕುಮಾರ್ ಸಾಹೇಬ್ರ ಬಗ್ಗೆ ಹೇಳಲು ಹೊರಟ್ರೆ ದಿನಗಳ ಸಾಲದು. ಏಕೆಂದರೆ ಚಾಲಕ ನಿರ್ವಾಹಕರನ್ನು ತನ್ನ ತಮ್ಮಂದಿರಂತೆ ಭಾಳ ಚೆನ್ನಾಗಿ ನೋಡ್ತಿದ್ರಂತೇಳಿ ಚಾಲಕ ನಿರ್ವಾಹಕರೇ ಹೇಳ್ತಾ ಇದ್ದಾರೆ. ಇವರ ಸೇವೆ ಭಾಳ ಮುಖ್ಯ. ಇಂಥವ್ರಿಗೆ ದೇವರು ಒಳ್ಳೆಯದು ಮಾಡಲಿ ಅಂತೇಳಿ ಚಾಲಕ ನಿರ್ವಾಹಕರು ಎಲ್ಲರೂ, ಸಾರಿಗೆ ಸಂಸ್ಥೆಯ ನೌಕರರು ಇವರನ್ನು ಹಾರೈಸಿ ಬೀಳ್ಕೊಡುಗೆ ನೀಡಲಾಯಿತು.